ನಿಜಕ್ಕೂ ಮನುಷ್ಯನಾಗಿ ನಾವು ಹುಟ್ಟಿದ ಮೇಲೆ ಮೊದಲು ಬೇಕಾಗುತ್ತೆ ಅನ್ನ, ನೀರು, ಆಹಾರ, ಬಟ್ಟೆ ಅಂತ ಹೇಳ್ತೀವಿ. ಇವೆಲ್ಲವೂ ಚೆನ್ನಾಗಿರ್ಬೇಕಾದ್ರೆ ಆರೋಗ್ಯ ಚೆನ್ನಾಗಿರಬೇಕು ಅಂತ ಹೇಳ್ತಾರೆ. ಅದಕ್ಕೆ ಆರೋಗ್ಯವೇ ಮಹಾಭಾಗ್ಯ ಅಂತ ಹೇಳ್ತೀವಿ. ನಮ್ಮ ಹಿಂದೂ ಧರ್ಮದಲ್ಲಿ 4 ವೇದಗಳನ್ನು ನಾವು ತಿಳ್ತೀವಿ. ಆ 4 ವೇದದಲ್ಲಿ ಕೊನೆಯದಾದಂಥ ಅಥರ್ವ ವೇದ ಅಂತ ಹೇಳ್ತೀವಿ. ಈ ಅಥರ್ವ ವೇದದಲ್ಲಿ ಹೇಳ್ತೀವಿ ಮನುಷ್ಯನಿಗೆ ಆರೋಗ್ಯದ ಬಗ್ಗೆ ಮತ್ತು ವನಸ್ಪತಿಗಳ ಬಗ್ಗೆ ಮತ್ತು ನಮ್ಮ ಒಂದು ಮನುಷ್ಯನ ಸಂಗೀತ ಅಂತ ಹೇಳ್ತೀವಿ. ಆ ಒಂದು ನಿಟ್ಟಿನಲ್ಲಿ ನಮಗೆ ವೇದಗಳು ಕೊಟ್ಟಿರ್ತಕ್ಕಂಥ ಆಸ್ತಿ ಅಂತ ಹೇಳ್ತೀವಿ. ಇದನ್ನು ಋಷಿಮುನಿಗಳನ್ನು ನಾವು ನೋಡುವಂಥ ಸಂದರ್ಭದಲ್ಲಿ ನಮ್ಮ ಭಾರತ ಹೇಳ್ತೀವಿ, ಆಧ್ಯಾತ್ಮಿಕದ ತವರು ನಾಡು ಅಂತ ಹೇಳ್ತೀವಿ, ಭಾರತ ಆಧ್ಯಾತ್ಮಿಕ ಭೂಮಿ ಅಂತ ಹೇಳ್ತೀವಿ, ಋಷಿಮುನಿಗಳ ಬೀಡು ಅಂತ ಹೇಳ್ತೀವಿ. ನಾವು ಋಷಿಮುನಿಗಳನ್ನು ಸ್ಮರಣೆ ಮಾಡ್ತೀವಿ ಅಂತ ಹೇಳಿದಾಗ ನಿಜಕ್ಕೂ ಮನುಷ್ಯನಿಗೆ ಒಳಿತನ್ನು ಮಾಡ್ತಕ್ಕಂಥದ್ದು ಒಂದು ಸೊಪ್ಪಾಗಿರ್ಬೋದು, ಗಿಡಮೂಲಿಕೆ ಆಗಿರ್ಬೋದು. ಆಗಿನ ಕಾಲದಲ್ಲಿ ಯಾವುದೇ ವೈದ್ಯಕೀಯವಾದಂಥ ವಿಜ್ಞಾನಗಳು ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ನಾವು ಮೊಟ್ಟ ಮೊದಲು ದೇವತೆ ಆರಾಧನೆ ಮಾಡೋಂಥ ಸಂದರ್ಭದೊಳಗೆ ಮೊಟ್ಟ ಮೊದಲು ನಾವು ವಿನಾಯಕನನ್ನು ಪೂಜೆ ಮಾಡಬೇಕಾದ್ರೆ ಗರಿಕೆಯಲ್ಲಿ ಇಡ್ತೀವಿ. ಆ ಗರಿಕೆ ಅನ್ನುವಂಥದ್ದು ಬಹಳ ವಿಶೇಷವಾದಂಥದ್ದು. ಗರಿಕೆ ಕಸಾಯಿ ಎಷ್ಟೋ ಜನ ಕುಡಿದ್ರೆ ರೋಗ ವಾಸಿ ಆಗುತ್ತೆ ಅನ್ನುವಂಥದ್ದು ನಾವು ಕಾಣ್ತೀವಿ. ಅದನ್ನು ದೇವತೆಗಳ ಮುಖಾಂತರವಾಗಿ ಹೋದಾಗ ಗಂಗೆಯು ಸಹ ಜಲವೂ ಸಹ ಗಂಗೆ ಆಗುತ್ತೆ ಅಂತ ಹೇಳ್ತೀವಿ, ತೀರ್ಥ ಆಗುತ್ತೆ ಅಂತ ಹೇಳ್ತೀವಿ. ಇದನ್ನು ತಿಳಿಸ್ಕೊಟ್ಟಂಥವ್ರು ಋಷಿಮುನಿಗಳು ಅಂತ ಹೇಳ್ತೀವಿ. ಇಂತಹ ಆಧ್ಯಾತ್ಮಿಕದ ಭೂಮಿಯಲ್ಲಿರ್ತಕ್ಕಂಥ ನಾವುಗಳು ಇವತ್ತು ನಮಗೆ ಪಾರಂಪರಿಕವಾಗಿರ್ತಕ್ಕಂಥದ್ದು ಹಿಂದಿನ ಋಷಿಮುನಿಗಳ ಆದಿಯಾಗಿ ಬಂದಿರತಕ್ಕಂಥ ಪದ್ಧತಿ ಏನಿದೆ ಆ ಒಂದು ಆಯುರ್ವೇದಕ್ಕೆ ಅನ್ನುವಂಥದ್ದನ್ನು ಇವತ್ತು ನಾವು ನೋಡುವಂಥ ಸಂದರ್ಭದಲ್ಲಿ ಸುಮಾರು ನಮ್ಮ ಮನೆಯ ಬೀದಿಯಲ್ಲಿ ಹಾದಿಯೊಳಗಿರ್ತಕ್ಕಂಥ ಗಿಡಮೂಲಿಕೆ ನೋಡಿದ್ರೆ ಇದು ಯಾವುದಕ್ಕೆ ಬರುತ್ತೆ ಅನ್ನೋದು ನಮಗೆ ಗೊತ್ತಿರಲ್ಲ. ಅಂಥ ಒಂದು ಗಿಡಮೂಲಿಕೆಯೊಳಗೆ ದೊಡ್ಡ ದೊಡ್ಡ ರೋಗಗಳು ವಾಸಿ ಆಗ್ತವೆ ಅಂತ ಹೇಳಿದ್ರೆ ಇದು ಎಂಥ ಅದ್ಭುತವಾದಂಥ ನಮ್ಮ ಇತಿಹಾಸ ಭಾರತ ಸೃಷ್ಟಿಸಿದೆ ಈ ಆಧ್ಯಾತ್ಮಿಕ ಭೂಮಿ ಅನ್ನುವಂಥದ್ದು ನಮ್ಗೆ ಗೊತ್ತಾಗತ್ತಿಲ್ಲ. ಇಂಥ ಸಣ್ಣ ಸಣ್ಣದಲ್ಲಿ ಪೂಜ್ಯರು ಹೇಳಿದಾಗೆ ನಮ್ಮೆಲ್ಲರಿಗೂ ಸಹ ಇವತ್ತು ಡಾಕ್ಟ್ರ್ ಹತ್ರ ಹೋದರೆ ಫಸ್ಟ್ ಹೇಳ್ತಾರೆ, ಫಸ್ಟ್ ಎಕ್ಸ್ರಾ ತೆಗೆಸ್ರಿ ಅಂತ ಹೇಳ್ತಾರೆ. ಕೈ ಮುಟ್ಟೋದಿಲ್ಲ, ಇಂಜೆಕ್ಷನ್ ಹಾಕೋದಿಲ್ಲ, ಮೊದಲು ಎಕ್ಸ್ರಾ ತೆಗೆಸ್ರಿ ಅಂತ ಹೇಳ್ತಾರೆ. ದೊಡ್ಡ ದೊಡ್ಡ ಖರ್ಚು ಬೆಳೀತಾರೆ. ಆದರೆ ನಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ವೈದ್ಯರಾದಾಗ ಫಸ್ಟ್ ನಾಡಿ ಮುಟ್ತಾರೆ, ನಿನಗೇನಾಗಿಲ್ಲ, ಈ ರಸ ತಗೋ, ನಿನಗೆ ಸರಿಯಾಗತ್ತೆ. ಆ ನಂಬಿಕೆ ಇದೆಯಲ್ಲ, ಆ ಒಂದು ಸಣ್ಣದಾದಂಥ ಸೊಪ್ಪು ಕೊಟ್ಟಾಗ ನಿನಗೆ ವಾಸಿ ಆಗತ್ತೆ ಅಂತ ಹೇಳಿದಾಗ ಇದಕ್ಕಿಂತ ಅದ್ಭುತ ಶಕ್ತಿ ನಮ್ಮ ದೇಶ ಬಿಟ್ಟರೆ ಬೇರೆ ಎಲ್ಲಿದೆ? ಅದು ಯೋಚನೆ ಮಾಡಿ. ಇಂಥವರನ್ನು ಗುರುಸ್ತಕ್ಕಂಥ ಒಂದು ಕೆಲಸವನ್ನು ಪರಮ ಪೂಜ್ಯರು ಆದಿಚುಂಚನಗಿರಿ ಮಠ ಮಾಡಿದೆ ಅಂತ ಹೇಳಿದ್ರೆ ನಿಜಕ್ಕೂ ಇದಕ್ಕೆ ಬೆನ್ನೆಲುಬಾಗಿದೆ ಅನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಪೂಜ್ಯರು ಹೇಳಿದಾಗೆ ಆದಿಚುಂಚನಗಿರಿ ಮಠ ಆಡು ಮುಟ್ಟದ ಸೊಪ್ಪಿಲ್ಲ, ಆದಿಚುಂಚನಗಿರಿ ಮಾಡದಂಥ ಕೆಲಸ ಯಾವೂ ಇಲ್ಲ ಅಂತ ಹೇಳ್ತಾರೆ. ಒಳಿತು ಮಾಡು ಮನುಜ ಅಂತ ಹೇಳ್ತೀವಿ. ನೀನಿರೋದೇ 3 ದಿನ, ಆ 3 ದಿನದಲ್ಲಿ ಒಳಿತು ಮಾಡಬೇಕು ಅಂತ ಹೇಳಿದಾಗ ಮೊಟ್ಟ ಮೊದಲ ಸಾಲಿನಲ್ಲಿ ಬಂದಿರತಕ್ಕಂಥದ್ದು ಆದಿಚುಂಚನಗಿರಿ ಮಠ ಅಂತ ಹೇಳಲಿಕ್ಕೆ ಹೆಮ್ಮೆ ಅನಿಸ್ತಾ ಇದೆಲ್ಲ. ಯಾಕೆಂದ್ರೆ ಇವತ್ತು ಪ್ರಾಸ್ತಾವಿಕ ಭಾಷಣದಲ್ಲಿ ಮಾತಾಡಿದರು ಅವರು, 2-3 ಕಡೆ ಎಲ್ಲ ಕಡೆ ಮಾಡಿದರು. ಈ 15ನೇ ಸಮ್ಮೇಳನ ಏನನ್ನು ಮಾಡ್ತಾ ಇದೀವಿ, 14ನೇ ರಾಜ್ಯ ಸಮ್ಮೇಳನ. ಈ ಸಮ್ಮೇಳನಕ್ಕೆ ಮೊಟ್ಟ ಮೊದಲು ಆದಿಚುಂಚನಗಿರಿ ಮಠದಲ್ಲಿ ಈ ಒಂದು ಸಮ್ಮೇಳನ ಇನಾಗ್ರೇಷನ್ ಮಾಡಿದ ದಿನೇಶ್ ಗುಂಡೂರಾವ್ ಅವರು ರಾಜ್ಯದ ಆರೋಗ್ಯ ಸಚಿವರಂದ್ರೆ ಮೊಟ್ಟ ಮೊದಲಿಗೆ ಮಾಡಿದ್ರು ಅಂತ ಹೇಳಿದ್ರೆ, ಇನ್ನು ಮೇಲೆ ನಮಗೆ ಹಿಂದೆ ಗುರಿ ಇರಬೇಕು, ಮುಂದೆ ಗುರಿ ಇರಬೇಕು ಅಂತ ಹೇಳ್ತಾರೆ. ಹಾಗೆ ನಿಮ್ಮೆಲ್ಲರಿಗೂ ಸಹ ಆದಿಚುಂಚನಗಿರಿ ಮಠ ಬೆನ್ನೆಲುಬಾಗಿ ನಿಂತ್ಕೊಂಡಿದೆ. ನೀವೇನೇ ಕೆಲಸ ಮಾಡಿದ್ರು ಎಲ್ಲವೂ ಇನ್ನು ಮೇಲೆ ನಮಗೆ ಇಲ್ಲಿವರೆಗೂ ನಾವು ಆ ಅಭಿಲಾಷೆಯನ್ನಿಟ್ಟು ನಾವೇನಾದರೂ ಕೊಡ್ತಾರೆ ಅನ್ನುವಂಥದ್ದು ಭಾವನೆ ಇಟ್ಕೊಂಡು ಎಷ್ಟೋ ಜನ ಆಯುರ್ವೇದಿಕರು ತಾವು ಕೇಳ್ತಿದ್ರ, ನಾವು ಎಷ್ಟೋ ಜನ ಆಯುರ್ವೇದಿಕ್ ಹತ್ರ ಹೋದರೂ ಸಹ ನಾವು ಇಷ್ಟೊಂದು ಫೀಸ್ ಹೇಳೋದಿಲ್ಲ. ಕೇಳಿ ಎಷ್ಟೋ ಜನ ನಾವು ನೋಡಿದ್ವೆಲ್ಲ, ಇಷ್ಟು ಫೀಸ್ ಕೊಡಿ ಇಷ್ಟು ಕೊಡಿ ಅಂತ ಕೇಳೋದಿಲ್ಲ. ಆದರೆ ನಿಮಗೇನು ಭಕ್ತಿ ಇರುತ್ತೆ, ನಿಮ್ಗೇನು ಪ್ರೀತಿ ಇರುತ್ತೆ ಕೊಡು ಅಂತ ಕೇಳ್ತೀವಿ. ಅಂತ ನಿಸ್ವಾರ್ಥ ಸೇವೆಯನ್ನು ಮಾಡ್ತಕ್ಕಂಥ ನಿಮ್ಮ ಪಾರಂಪರಿಕ ವೈದ್ಯವನ್ನು ಎತ್ತಿ ಹಿಡಿರ್ತಕ್ಕಂಥ ಕೆಲಸವನ್ನು ಆದಿಚುಂಚನಗಿರಿ ಮಠ ಮಾಡಿದ್ರೆ ಅಂತೇಳಿದ್ರೆ ನೀವು ಧನ್ಯವಂತರು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.